ಆನೇಕಲ್ ತಾಲೂಕಿನ ಸಮಂದೂರು ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗವಿರುವ ರಂಗಮಂದಿರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ವತಿಯಿಂದ ಆಯೋಜಿಸಿದ್ದ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಸಂಘಟನೆಯ ಸಿದ್ಧಾಂತಗಳು ಮತ್ತು ಹೋರಾಟವನ್ನು ಮೆಚ್ಚಿ ನೂರಾರು ಯುವಕರು, ಮಹಿಳೆಯರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ಸೇರ್ಪಡೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ಗೌತಮ್ ವೆಂಕಿ, ಸುರೇಶ್ ಪೋತ್ತ, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಹೊಸಹಳ್ಳಿ ವೇಣು, ವಿಭಾಗೀಯ ಸಂಚಾಲಕರಾದ ಹರೇಹಳ್ಳಿ ಅಶ್ವಥ್, ಅಣ್ಣಯ್ಯ, ಮಂಜುನಾಥ, ಇಚ್ಚಂಗೂರು ಬೋವಿಪಾಳ್ಯ ಮುನಿರಾಜು, ಮುನಿರತ್ನಮ್ಮ, ಶೋಭಾ, ಸುರೇಶ್, ಮಂಜುಳಾ, ಶಿಲ್ಪ, ಮುನಿರಾಜು, ಸಂತೋಷ್, ಸವಿತಾ, ವೇದಾವತಿ, ಸಹನಾ, ನೀಲಮ್ಮ, ತಾಯಮ್ಮ, ನೇತ್ರಾವತಿ, ಪ್ರಿಯಾ ಮತ್ತಿತರರು ಹಾಜರಿದ್ದರು.
ಮಕ್ಕಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನೇಕವಾದಂಥ ಹಕ್ಕುಗಳನ್ನು ಕೊಟ್ಟರು. ಈ ದೇಶದಲ್ಲಿ 1956ರಲ್ಲಿ ಏನು ಹಿಂದೂ ಕೋಡ್ ಬಿಲ್ಲನ್ನು ಜಾರಿಗೆ ತರಬೇಕಂತೇಳಿ ಬಾಬಾ ಸಾಹೇಬರು ಅನೇಕ ಹೋರಾಟಗಳನ್ನು ಮಾಡಿ ಸಂಸತ್ನಲ್ಲಿ ಹಿಂದೂ ಕೋಡ್ ಬಿಲ್ಲನ್ನು ಜಾರಿಗೆ ತರಬೇಕಂತ ಒತ್ತಾಯವನ್ನು ಮಾಡಿದ್ರು. ಆದರೆ ಆವತ್ತಿನ ಕಾಂಗ್ರೆಸ್ನ ನೆಹರು ಸರ್ಕಾರ ಬಾಬಾ ಸಾಹೇಬರಿಗೆ ಹೇಳ್ತು, ಹಿಂದೂ ಕೋಡ್ ಬಿಲ್ ವಿಚಾರವನ್ನು ಬಿಟ್ಟು ನೀವು ಬೇರೆ ಯಾವುದೇ ವಿಚಾರವನ್ನು ಮಾತಾಡಿ ಬೇಕಾದರೆ ಅದನ್ನು ಜಾರಿಗೆ ತರೋಣ ಅಂತ ಹೇಳಿದ್ರು. ಆದರೆ ಬಾಬಾ ಸಾಹೇಬರು ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ಈ ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಶೋಷಣೆ ಆಗ್ತಾ ಇದೆ, ಆ ಶೋಷಣೆಯನ್ನು ತಡಿಬೇಕಾದ್ರೆ ಹಿಂದೂ ಕೋಡ್ ಬಿಲ್ಲನ್ನು ಜಾರಿಗೆ ತರಲೇಬೇಕು ಅಂತ ಹೇಳಿದ್ರು. ಆದರೆ ಒಂದು ಕಡೆ ತರಲಿಕ್ಕೆ ಆಗದೆ ಇರತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಮಂತ್ರಿಯ ಪದವಿಗೆ ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಬಂದು ಹೋರಾಟವನ್ನು ಮಾಡಿದ್ರು. ಯಾಕೆ ಹಿಂದೂ ಕೋಡ್ ಬಿಲ್ ಬೇಕಾಯಿತು ಹೆಣ್ಣು ಮಕ್ಕಳಿಗೆ ಅಂತ ಹೇಳಿದ್ರೆ, ಆಸ್ತಿಯಲ್ಲಿ ಸಮಾನವಾದಂಥ ಪಾಲು ಸಿಗಬೇಕು, ಸಮಾನವಾದಂಥ ಹಕ್ಕುಗಳು ಎಲ್ಲದರಲ್ಲೂ ಸಹ ಸಮಾನವಾದಂಥ ಹಕ್ಕುಗಳು ಸಿಗಬೇಕು, ಹೆಣ್ಣು ಈ ಮುಂಚೂಣಿ ಬರಬೇಕು, ಹೆಣ್ಣನ್ನು ಎಲ್ಲರೂ ಸಹ ಗೌರವದಿಂದ ಕಾಣಬೇಕು, ಆಕೆಗೂ ಸಹ ಸಮಾನವಾದಂಥ ಎಲ್ಲ ಹಕ್ಕುಗಳು ಸಿಗಬೇಕು ಅಂತೇಳಿ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ಲನ್ನು ತಂದರು. ಆ ಹಿಂದೂ ಕೋಡ್ ಬಿಲ್ನ ಪರಿಣಾಮವಾಗಿ ಹೆಣ್ಣಿಗೆ ಇವತ್ತು ರಾಜಕೀಯವಾಗಿ ಹಕ್ಕನ್ನು ಸಿಕ್ಕಿದೆ, ಸಾಮಾಜಿಕವಾಗಿ ಹಕ್ಕು ಸಿಕ್ಕಿದೆ, ಆಮೇಲೆ ಆರ್ಥಿಕವಾಗಿ ಹಕ್ಕು ಸಿಕ್ಕಿದೆ. ಇವತ್ತು ಹೆಣ್ಣು ಏನಾದರೂ ಒಂದು ಈ ದೇಶದ ಪ್ರಧಾನಿ ಆಗಿದ್ದಾಳೆ, ಈ ದೇಶದ ಮುಖ್ಯಮಂತ್ರಿಗಳಾಗಿದ್ದಾರೆ ಹೆಣ್ಣು, ಅದೆಲ್ಲವೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು. ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಏನಾದರೂ ಹೆಣ್ಣಿಗೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ಹೆಣ್ಣು ಮನೆಯಲ್ಲೇ ಇರಬೇಕಾಗಿರ್ತಕ್ಕಂಥ ಒಂದು ಭೋಗದ ವಸ್ತಾಗ್ಬಿಡ್ತಾ ಇತ್ತು. ಹಂಗಾಗಿ ಅದನ್ನೆಲ್ಲವನ್ನ ಮನಗಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಣ್ಣಿಗೆ ಸಮಾನವಾದಂಥ ಅವಕಾಶಗಳನ್ನು ಕೊಟ್ಟು ಎಲ್ಲ ಇಲಾಖೆಗಳಲ್ಲಿ ಅಥವಾ ಸರ್ಕಾರಿ ನೌಕರಿಯಲ್ಲಾಗಲಿ ಅಥವಾ ಖಾಸಗಿ ನೌಕರಿಯಲ್ಲಾಗಲಿ ಆಕೆಗೆ ಗೃಹಿಣಿಯಾದಂಥ ಸಂದರ್ಭದಲ್ಲಿ ಆಕೆಗೆ ಏನು ಗರ್ಭಿಣಿಯಾದಂಥ ಸಂದರ್ಭದಲ್ಲಿ ಆಕೆಗೆ 6 ತಿಂಗಳ ಕಾಲ ಸರ್ಕಾರ ಭತ್ಯವನ್ನು ಕೊಟ್ಟು ಆಕೆಗೆ ಏನು ಒಂದು ರಕ್ಷಣೆಯನ್ನು ಕೊಡಬೇಕು ಮತ್ತು ಆಕೆಗೆ ನಿವೃತ್ತಿಯಾದ ನಂತರ ಆಕೆಗೂ ಪೆನ್ಷನ್ನನ್ನು ಕೊಡಬೇಕು. ಈ ಎಲ್ಲ ಹೋರಾಟಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಅಂತಕ್ಕಂಥದ್ದನ್ನು ನಾವು ಅರ್ಥವನ್ನು ಮಾಡ್ಕೊಳ್ಬೇಕು. ಹಂಗಾಗಿ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥ ಚಳುವಳಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಆದರ್ಶಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಚಳುವಳಿ ಕಟ್ಟಿದ್ರೆ ಮಾತ್ರ ಈ ದೇಶದಲ್ಲಿ ಶೋಷಿತ ಸಮುದಾಯಗಳಿಗೆ ಉಳಿಗಾಲವಿರುತ್ತೆ.
ಬುಕ್ಕಲ್ಲಿ ಬರ್ದಿದ್ದೀನಿ ನೋಡು, ಆ ಬುಕ್ಕಲ್ಲಿ ಐತೆ.
ಇಲ್ಲ ಅಂತ ಹೇಳಿದ್ರೆ ಅದು ಉಳಿಗಾಲ ಇರೋದಿಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಮ್ಮ ಕಣ್ಮುಂದೆ ಇದೆ.
ಹಾಂ, ಹ್ಞೂ, ನೋಡು, ಅದ್ರಲ್ಲಿ ಐತೆ.
ಹಂಗಾಗಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯಾದ್ಯಂತ ಅನೇಕ ಹೋರಾಟಗಳನ್ನು ಮಾಡ್ತಾ ಇದೆ.
ಹಾಂ,
ದಲಿತ ಚಳವಳಿಯನ್ನ ಸ್ಥಾಪನೆ ಮಾಡಿದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು 1973-74ರ ದಶಕದಲ್ಲಿ ಅನೇಕ ಭೂ ಹೋರಾಟಗಳನ್ನು ಹಮ್ಮಿಕೊಂಡ್ರು.
ನಾಗರಾಜಪ್ಪನ ಅವನು ಕುಂಬಾರನಹಳ್ಳಿ ಬುಕ್ಕಲ್ಲಿ ಬರ್ದಿದ್ದೀನಿ ನೋಡು, ಅಲ್ಲಿ ಹೋದ
ಇವತ್ತು ವಸ್ತಿ ಬೇಡ, ಭೂಮಿ ಬೇಕು, ಎಂಡ ಸಾರಾಯಿ ಬೇಡ, ಶಿಕ್ಷಣ ಬೇಕು, ಅನೇಕ ಭೂಮಿಗಾಗಿ ಹೋರಾಟವನ್ನ ಮತ್ತೆ ಸೂರಿಗಾಗಿ ಹೋರಾಟವನ್ನ, ಅನೇಕ ದೌರ್ಜನ್ಯಗಳ ವಿರುದ್ಧವಾಗಿ ಹೋರಾಟವನ್ನ ಮಾಡಿ ಇವತ್ತು ಸಮಾನವಾದಂಥ ಅವಕಾಶಗಳನ್ನು ತಂದು ಇವತ್ತು ನಮ್ಮ ಮುಂದೆ ಕೊಟ್ಟಿದ್ದಾರೆ.
ಬರ್ದಿದ್ದೀನಿ ನೋಡು.
ಆದರೆ ಇದನ್ನೆಲ್ಲ ಅನುಭವಿಸ್ತಾ ಇರ್ತಕ್ಕಂಥ ಈ ಶೋಷಿತ ವರ್ಗ ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹಾದಿಯಲ್ಲಿ ಯಾರೂ ಕಾಣ್ತಾ ಇಲ್ಲ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಯಾರೂ ಸಹ ಚಳುವಳಿಯನ್ನು ಕಟ್ಟೋದಕ್ಕೆ ಮುಂದೆ ಬರ್ತಾ ಇಲ್ಲ. ಹಂಗಾಗಿ ಒಂದು ವೇಳೆ ನಾವೇನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಸ್ಕೊಳ್ಳದೆ ಹೋದ್ರೆ ಎಲ್ಲಿವರೆಗೂ ಈ ಸಂವಿಧಾನ ಈ ದೇಶದಲ್ಲಿರುತ್ತೆ, ಬಾಬಾ ಸಾಹೇಬರ ಸೈದ್ಧಾಂತಿಕ ನೆಲೆಗಟ್ಟು ಎಲ್ಲಿವರೆಗೂ ಇರುತ್ತೆ ಈ ದೇಶದಲ್ಲಿ, ಈ ಭೂಮಿಯ ಮೇಲೆ, ಅಲ್ಲಿವರೆಗೂ ಸಹ ನಾವು ನೆಮ್ಮದಿಯಿಂದ ಬದುಕ್ಬೋದು. ಒಂದು ವೇಳೆ ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ನಾವ್ಯಾರೂ ಸಹ ಸಮಾನವಾಗಿ ಬದುಕಲಿಕ್ಕೆ ಆಗೋದಿಲ್ಲ ಈ ದೇಶದಲ್ಲಿ ಅಂತಕ್ಕಂಥದ್ದನ್ನ ನಾವು ಅರ್ಥವನ್ನ ಮಾಡ್ಕೊಳ್ಬೇಕು. ತಾವು ಒಂದನ್ನ ಅರ್ಥವನ್ನ ಮಾಡ್ಕೊಳ್ಬೇಕು. ಇತ್ತೀಚೆಗೆ 2021ರಲ್ಲಿ ಏನು ಕೊರೋನಾ ಬಂದಂಥ ಸಂದರ್ಭದಲ್ಲೂ ಸಹ ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನ ಮತ್ತು ಕಾನೂನಿನ ಅಡಿಯಲ್ಲೇ ನಮ್ಮನ್ನ ನಾವೇನು ದೇವರು ದಿಂಡ್ರು ಅಂತ ಹೇಳ್ತಾ ಇದ್ದೀವಿ, ಆ ದೇವರುಗಳಿಗೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿನಲ್ಲೇನೆ ಅವ್ರಿಗೂ ಸಹ ರಕ್ಷಣೆ ಸಿಕ್ಕಿದ್ದು. ಹಂಗಾಗಿ ನಾವು ಬಾಬಾ ಸಾಹೇಬರನ್ನ ನೆನೆಸ್ಕೊಳ್ಬೇಕು, ಅವರ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಹೋರಾಟಗಳನ್ನ ಮಾಡಿಸ್ಕೊಳ್ಬೇಕು, ಅವರ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಚಳುವಳಿಯನ್ನ ಕಟ್ಟಬೇಕು. ಒಂದು ವೇಳೆ ಚಳುವಳಿಗಳ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಈ ದೇಶದಲ್ಲಿ ಅಥವಾ ಆಗಲಿ ರಾಜ್ಯದಲ್ಲಾಗಲಿ ನಾವು ಉಸಿರಾಡೋದಕ್ಕೂ ಸಹ ಕಷ್ಟ ಆಗುತ್ತೆ. ಇವತ್ತು ಕೋಮುವಾದಿಗಳು ಒಂದು ಕಡೆ ವಿಚಿತ್ರ ವಿಚಿತ್ರವಾದಂಥ ಸರ್ಕಾರಗಳು ವಿಚಿತ್ರ ವಿಚಿತ್ರವಾದಂಥ ಕಾನೂನುಗಳನ್ನ ನಮ್ಮ ಮೇಲೆ ಏರ್ತಕ್ಕಂಥ ಹುನ್ನಾರಗಳು ಮಾಡ್ತಾ ಇದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಾವು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಸ್ಥಾಪನೆ ಮಾಡಿ 50ನೇ ವರ್ಷಕ್ಕೆ ಹೋಗ್ತಾ ಇದೆ. ಇವತ್ತು ನಾವು 50 ವರ್ಷ ಆದರೂ ಕೂಡ ಇವತ್ತು ನಮ್ಮ ಜನಾಂಗ ಎಚ್ಚೆತ್ಕೊಂಡಿಲ್ಲ.
ಯಾಕಂದರೆ ಅವರು ತುಂಬ ಹೋರಾಟಗಳನ್ನು ಇಡೀ ರಾಜ್ಯ ಎಲ್ಲ ದೇಶ ಕಂಡಂಥ ನಾಯಕರು. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಎಂತೆಂಥ ಹೋರಾಟಗಳು ಮಾಡಿದ್ದಾರೆ, ಭೂಮಿಗಾಗಿ ಹೋರಾಟ ಮಾಡಿದ್ದಾರೆ, ಬದುಕಿಗಾಗಿ ಹೋರಾಟ ಮಾಡಿದ್ದಾರೆ, ಹೆಣ್ಣು ಮಕ್ಕಳ ಪರವಾಗಿ ಅದೆಷ್ಟು ಹೋರಾಟಗಳು ಮಾಡಿದಾರ ಗೊತ್ತಿಲ್ಲ, ಸಾವಿರಾರು ಲಕ್ಷಾಂತರ ಹೋರಾಟ ಮಾಡಿದ್ದಾರೆ. ಹಾಗಾಗಿ ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ಸಾವಿರಾರು ಜನ ನಾಯಕರು ಉಟ್ಕೊಂಡಿದ್ದಾರೆ. ಇವತ್ತು ಅಂಬೇಡ್ಕರ್ ವಾದಿಗಳು ಉಟ್ಕೊಂಡಿದ್ದಾರೆ. ಇವತ್ತು ವಿಚಾರವಂತರು, ಬುದ್ಧಿವಂತರು, ಸಾಹಿತಿಗಳು, ಸಂವಿಧಾನನ ಇಂಚಿಂಚು ಅರ್ಥ ಮಾಡ್ಕೊಂಡಿರೋಂಥ ನಾಯಕರು ಹುಟ್ಟಿದ್ದಾರೆ. ಇವತ್ತು ಅಂತಂಥವ್ರು ಬೆಳೆದಿದ್ದಾರೆ. ಆನೇಕಲ್ ಭಾಗದಲ್ಲಿ ಇನ್ನು ಇಡೀ ರಾಜ್ಯಕ್ಕಾಗಷ್ಟು ನಾಯಕರು ಅತೀ ಹೆಚ್ಚು ವಿಚಾರ ತಿಳ್ಕೊಂಡಿರೋಂಥ ನಾಯಕರಿದ್ದಾರೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯೋಕ್ಕೆ ಮೊದಲು ಅವರು ಓದಬೇಕಾದ್ರೆ ಅವರಿಗೆ ಯಾವ ರೀತಿ ಹಿಂಸೆ ಕೊಡ್ತಾರಂತ ಈಗ ಕೆಲವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ. ಹೋರಾಟಗಾರರಿಂದ ನಾವು ಹೆಚ್ಚಿನ ರೀತಿಯ 50-60 ವರ್ಷಗಳಿಂದ ಹೋರಾಟ ಮಾಡಿದ ನಾಯಕರ ಮುಖಾಂತರ ನಾವು ಅವರ ಹೋರಾಟಗಳನ್ನು ತಿಳ್ಕೊಂಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಅವರು ಅಷ್ಟು ಹೋರಾಟ ಮಾಡಬೇಕಾದ್ರೆ ಅವ್ರಿಗೆ ನೆರಳಾಗಿ ನಿಂತಿದ್ದ ರಮಾಬಾಯಿ ಅವರು ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ಯಾಕಂದರೆ ಹೆಜ್ಜೆ ಹೆಜ್ಜೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ತೊಂದರೆ ಆಗದಿರಂತ ನೆರಳಾಗಿ ನಿಂತಿದ್ದಂಥ ರಮಾಬಾಯಿ ಅವರು ಎಷ್ಟು ಹೋರಾಟ ಮಾಡಿದ್ದಾರೆ ಅದನ್ನೆಲ್ಲ ನಮ್ಮ ಹೆಣ್ಮಕ್ಳು ಅರ್ಥ ಮಾಡ್ಕೊಬೇಕು ಇವತ್ತು. ಯಾಕಂದರೆ ಆ ಮನೆಯಲ್ಲಿ ರಮಾಬಾಯಿ ಎಷ್ಟು ಸಹಕಾರ ಕೊಟ್ಟರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಸಂವಿಧಾನ ಬರೆಯೋಕ್ಕಾಯಿತು, ಓದೋಕ್ಕಾಯಿತು. ಈ ದೇಶದಲ್ಲಿ ಪ್ರಪಂಚದಲ್ಲಿ ಯಾರೂ ಓದಿರೋ ಅಷ್ಟನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದೋದಕ್ಕೆ ಸಹಾಯ ಆಯಿತು. ಆ ಕಾರಣಕ್ಕಾಗಿ ನಮ್ಮ ಹೆಣ್ಣು ಮಕ್ಕಳು ಕೂಡ ಈಗ ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಕೊಡಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಅವರು ಈಗ ನಮ್ಮ ಕಣ್ಣು ಮುಂದೆ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಕೊಡುಗೆ ನಮ್ಮ ಕಣ್ಣು ಮುಂದೆ ಇದೆ. ನಾವು ಇವಾಗ ಈ ಭೂಮಿ ಮೇಲೆ ಜೀವಿಸಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಿಂದ, ಇಲ್ಲಾಂದರೆ ನಾವು ಇವತ್ತು ಮನೆಯಲ್ಲಿ ಜೀತ ಮಾಡಿಕೊಂಡು ಹಾಕಕ್ಕೆ ಬಟ್ಟೆ ಇಲ್ದಿರ, ಬರೆ ಇಲ್ದಿರ, ಊರಿಂದ ಆ ಕಡೆ ಇದ್ದಂಥವ್ರು ಇವತ್ತು ಒಳಗಡೆ ಇದ್ದೀವಿ ಅಂದರೆ ಅದಕ್ಕೆ ಮೂಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ಹಾಗಾಗಿ ನಮ್ಮ ಹೆಣ್ಮಕ್ಳು ಇವತ್ತು ಒಂದು ಜವಾಬ್ದಾರಿಯನ್ನು ತಗೊಂಡ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಿಸಸ್ ಆದ ರಮಾಬಾಯಿ ಅವ್ರದ್ದೇ ಜವಾಬ್ದಾರಿ ಅಲ್ಲ, ನಿಮ್ಮ ಮನೆಗಳಲ್ಲಿ ನಿಮ್ಮ ಅಣ್ಣ ತಮ್ಮಂದರು, ನಿಮ್ಮ ಫ್ಯಾಮಿಲಿದು ಮತ್ತು ನಿಮ್ಮ ಆಸ್ತಿ ಪಾಸ್ತಿ ಇವತ್ತು ಏನೋ ಕಾನೂನು ರಕ್ಷಣೆ ಮಾಡಬೇಕಾದ್ರೆ ನಿಮಗೂ ಕೂಡ ಪಾಲಿದೆ. ಯಾಕಂದರೆ ನೀವು ಸಮವಾಗಿ ಇವತ್ತು ಪುರುಷ ಸಮಾನವಾಗಿ ಇವತ್ತು ನೀವು ನಿಂತಿದ್ದೀರಂದರೆ ಒಂದು ಜಿಲ್ಲಾ ಪಂಚಾಯತಿ, ಒಂದು ತಾಲೂಕ್ ಪಂಚಾಯತಿ ಇರ್ಬೋದು, ಮತ್ತು ಒಂದು ಮೀಸಲಾತಿನಲ್ಲಿ ಏನೇ ಸಿಗ್ಬೋದು, ಸಿಗಬೇಕಾದ್ರೆ ಅದರಲ್ಲಿ ನೀವು ಕೂಡ ಸೇರ್ ತಗೊತಾ ಇದ್ದೀರಾ. ಹಾಗಾಗಿ ಬರೀ ಗಂಡಸರೇ ಬೀದಿಗೆ ಬಿಟ್ಬಿಟ್ಟು ನೀವು ಅವರೇ ಓಡಾಡಲಿ ಬಿಡ್ರಿ, ಅವರೇ ಜವಾಬ್ದಾರಿ ಇರಲಿ, ನಾವೊಂದು ಮೂಲೆಯಲ್ಲಿ ಕೂತ್ಕೊಳ್ಳೋಣ, ಅಡುಗೆ ಮನೆಗೆ ಮೀಸಲಾತಿ ಆಗೋಣ, ಮೀಸಲು ಕಟ್ಕೊಂಡು ನಾವು ಅಡುಗೆ ಮನೇಲಿ ಇದ್ಬಿಡೋಣ, ಮನೆ ಬಿಟ್ಟು ಹೊರಗಡೆ ಬರೋದು ಬೇಡ ಅಂತ ಹೇಳಿದ್ರೆ ವಿಚಾರ ತಿಳ್ಕೊಳಕ್ಕೆ ನೀವು ಆಗೋದಿಲ್ಲ. ನೀವು ವಿಚಾರ ಎಷ್ಟು ತಿಳ್ಕೊಂಡ್ರೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂಥ ವಿಚಾರ ನೀವು ಎಷ್ಟು ಅರ್ಥ ಮಾಡ್ಕೊತೀರೋ ಆಗ ಮನೆಯಲ್ಲಿ ಮಕ್ಕಳಿಗೆ, ಗಂಡನಿಗೆ, ಅಣ್ಣ ತಮ್ಮಂದ್ರಿಗೆ ಯಾರಿಗೇ ಇರ್ಬೋದು, ನೀವು ಈ ಮಾರ್ಗದಲ್ಲಿ ಹೋಗ್ಬೋದು ಅಂತ ನೀವು ಸಲಹೆ ಕೊಡಬೇಕಾಗತ್ತೆ. ನೀವು ಅವ್ರಿಗೆ ಜವಾಬ್ದಾರಿ ಇರ್ತೀರ. ಯಾಕಂದರೆ ಇವತ್ತು ಹೋರಾಟಗಾರ ಎಲ್ಲೋ ಇರ್ತಾನೆ, ಒಬ್ಬ ಯಜಮಾನಿ ಆದವನು ಎಲ್ಲೋ ಇರ್ತಾನೆ, ಅವನು ಎಲ್ಲೋ ಸಮಸ್ಯೆಗಳು ಸಂಘಟನೆಗಳಲ್ಲಿ ಓಡಾಡ್ತಾ ಇರ್ತಾನೆ. ಮನೆಯಲ್ಲಿ ಮಕ್ಕಳು ಮತ್ತು ಅಕ್ಕಪಕ್ಕದವರು, ನಮ್ಮ ಸಂಬಂಧಿಕರು ಅವ್ರ ಸಮಸ್ಯೆಗಳನ್ನು ಈ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬೇಕಾದ್ರೆ ನೀವು ಒಂದು ಮಾರ್ಗದರ್ಶಕರಾಗಬೇಕಾಗತ್ತೆ. ಇವತ್ತು ಎಷ್ಟು ನೀವು ಮುಂಚೂಣಿಯಲ್ಲಿ ಇರ್ತೀರೋ ಅಷ್ಟೂ ನಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗುತ್ತೆ. ಮುಂದೆ ಅವ್ರು ಏನು ಅಂದ್ಕೊಂಡಿದಾರೋ ಅದನ್ನು ಸಾಧನೆ ಮಾಡಬೇಕಂದ್ರೆ ನೀವು ಮುಂಚೂಣಿಯಲ್ಲಿ ಬರಬೇಕು. ಇವತ್ತು ಒಬ್ಬ ತಹಸೀಲ್ದಾರು, ಒಬ್ಬ ಲೇಡೀಸ್ ಬಂದಿದ್ರು ಒಂದು 10 ವರ್ಷದಿಂದ ತಹಸೀಲ್ದಾರ್ ಆಫೀಸಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲ ಅಂದಿದ್ರೆ, ಅವರು ಸವರ್ಣೀಯರಾದರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿಲ್ಲ ಅಂದರೆ ಇವತ್ತು ನಾನು ಒಬ್ಬ ತಹಸೀಲ್ದಾರ್ ಆಗಕ್ಕಾಗ್ತಾ ಇರಲಿಲ್ಲ ಅಂತ ಅವರು ನಮಗೆ ಒಂದು ಸಲಹೆಯನ್ನು ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರ್ಯಕ್ರಮವನ್ನು ನೀವು ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು, ನಿಮ್ಗೆ ಏನು ಸಹಕಾರ ಬೇಕೋ ನಾವು ಕೊಡ್ತೀವಿ ಅಂತ ಒಂದು ಮಾತನ್ನು ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದರೆ, ಆ ಎಮ್ಮ ಸಂವಿಧಾನದಲ್ಲಿ ಒಂದು ಉದ್ಯೋಗ ಪಡ್ಕೊಂಡಿರ್ತಾಳೆ, ಆ ಸಂವಿಧಾನದ ಅರ್ಥನ ಆ ಯಮ್ಮ ಮಾಡ್ಕೊಂಡಿರ್ತಾಳೆ, ಆ ತಹಸೀಲ್ದಾರ್ ಅಂತ ಆದಂಥ ಮಹಿಳೆ ಹಾಗೆ ಆ ಯಮ್ಮ ನಮಗೆ ಹೇಳ್ತಾರೆ. ಹಾಗಾಗಿ ಸವರ್ಣೀಯರಾದಂಥವರನ್ನೇ ಅವರು ಒಬ್ಬ ತಹಸೀಲ್ದಾರ್ ಆಗಿ ತಿಳ್ಕೊಂಡಿದ್ದಾರೆ ಅಂದರೆ, ನೀವು ನಮ್ಮ ಸಮುದಾಯದಲ್ಲಿ ಹುಟ್ಟಿ ನೀವು ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಮನೆ ಮಕ್ಕಳನ್ನ IAS officer, IPS officer, ಯಾವುದೇ ಇಲಾಖೆ ಇರ್ಬೋದು, ಅದರಲ್ಲಿ ಅಧಿಕಾರಿಗಳನ್ನು ಪಡೆಯುವಂಥ ರೀತಿಯಲ್ಲಿ ಅವ್ರಿಗೆ ಮಾರ್ಗದರ್ಶನ ನೀವು ಆಗಬೇಕು ಹೆಣ್ಮಕ್ಳು ಅಂತ ಹೇಳಿ.
ಜೈ ಭೀಮ್! ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದದ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ. ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದದ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್. ಪರಿವರ್ತನವಾದದ ಹೋರಾಟಕ್ಕೆ, ಪರಿವರ್ತನವಾದ ಚಿರಾಯವಾಗಲಿ, ಪರಿವರ್ತನವಾದ, ಪರಿವರ್ತನವಾದ ಬಾಬಾ ಸಾಹೇಬ್ ಅಂಬೇಡ್ಕರ್.
ಚಿರಾಯವಾಗಲಿ, ಚಿರಾಯವಾಗಲಿ.
ಎಲ್ಲ ಜಾತಿಯ ಬಡವರೇ ಒಂದಾಗಿ, ಹೋರಾಟಕ್ಕೆ. ಸಬ್ಮಂಗ್ಲ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪಿನ ಅರ್ಥವಾಗಿ ಏನು ಮಹಿಳಾ ಒಕ್ಕೂಟದ ಒಂದು ಪದಾಧಿಕಾರಿಗಳ ಆಯ್ಕೆ ಸಮಿತಿಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ಹಮ್ಮಿಕೊಂಡಿತ್ತು. ಇವತ್ತಿನ ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಯುವ ಘಟಕದ ಪ್ರಧಾನ ಸಂಚಾಲಕರಾಗಿ ಮಂಜುನಾಥ್ರವರನ್ನು ಆಯ್ಕೆ ಮಾಡಲಾಗಿದೆ. ಮತ್ತು ಮಹಿಳಾ ಒಕ್ಕೂಟದ ಆನೇಕಲ್ ತಾಲೂಕು ಪ್ರಧಾನ ಸಂಚಾಲಕಿಯಾಗಿ ಸಬ್ಮಂಗ್ಲ ಮುನಿರತ್ನರವರನ್ನು ನೇಮಕ ಮಾಡಲಾಗಿದೆ. ಮತ್ತು ಮಹಿಳಾ ಒಕ್ಕೂಟದ ಅನೇಕ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಮತ್ತು ಆನೇಕಲ್ಲು ಬಹಳ ಮುಖ್ಯವಾಗಿ ಆನೇಕಲ್ ತಾಲೂಕು ಸಮಿತಿಗೆ ಬಹಳ ಪ್ರಮುಖವಾದಂಥ ಜವಾಬ್ದಾರಿ ಆನೇಕಲ್ ನಗರವನ್ನು ನಿರ್ವಹಣೆ ಮಾಡಬೇಕಾದ್ರೆ ಮತ್ತು ಆನೇಕಲ್ಲು ನಗರದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಬೇಕಾದ್ರೆ ಒಬ್ಬ ಸಮರ್ಥವಾದಂಥ ಯುವಕ ಬೇಕಾಗಿತ್ತು. ಹಾಗಾಗಿ ಆನೇಕಲ್ ಸಂತೋಷ್ರವರನ್ನು ಆನೇಕಲ್ ನಗರದ ಪ್ರಧಾನ ಸಂಚಾಲಕರಾಗಿ ನೇಮಕವನ್ನು ಮಾಡಲಾಗಿದೆ. ನಾನು ಪದಾಧಿಕಾರಿಗಳಲ್ಲಿ ಒಂದನ್ನು ಮನವಿ ಮಾಡ್ಕೊಳ್ಳೋದು, ನೀವು ಚಳುವಳಿಯನ್ನು ಕಟ್ಟಬೇಕಾದ್ರೆ ಸಮರ್ಥವಾಗಿ ಬಾಬಾ ಸಾಹೇಬರ ಸೈದ್ಧಾಂತಿಕ ಹೋರಾಟದ ಮೇಲೆ ಚಳುವಳಿಯನ್ನು ಕಟ್ಟಬೇಕು. ನಾವು ಎಲ್ಲೇ ಅಷ್ಟೇ ರಾಜಿರಹಿತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು, ರಾಜಿರಹಿತವಾದಂಥ ಹೋರಾಟವನ್ನು ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಒಂದು ನಾವು ಅರ್ಥ ಮಾಡ್ಕೊಳ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಈ ಶೋಷಿತ ಸಮುದಾಯಗಳಿಗೆ ಹೋರಾಟದ ಮೂಲಕ ಇಡೀ ತನ್ನ ಸರ್ವಸ್ವವನ್ನು ಸಹ ತ್ಯಾಗವನ್ನು ಮಾಡಿ ಈ ಶೋಷಿತ ಸಮುದಾಯಗಳಿಗೆ ಹೋರಾಟದ ಮೂಲಕ ಹಕ್ಕುಗಳನ್ನು ಕೊಡಿಸಿದ್ದಾರೆ. ಅಂತಹ ಹಕ್ಕುಗಳನ್ನು ಬಹಳ ಜವಾಬ್ದಾರಿಯುತವಾಗಿ ನಾವು ಕಾಪಾಡಬೇಕು. ಅವರ ಹೋರಾಟದ ಹಾದಿಯಲ್ಲಿ ಚಳುವಳಿಯನ್ನು ಕಟ್ಟಬೇಕಂತಂದರೆ ನಾವು ಸಹ ಬಾಬಾ ಸಾಹೇಬರನ್ನು ಹೆಚ್ಚು ಹೆಚ್ಚಾಗಿ ಓದ್ಕೊಳ್ಬೇಕು ಮತ್ತು ಅವರನ್ನು ಅರ್ಥವನ್ನು ಮಾಡ್ಕೊಳ್ಬೇಕು ಮತ್ತು ಅವರ ಹೋರಾಟಗಳಲ್ಲಿ ಹೆಚ್ಚು ಹೆಚ್ಚಾಗಿ ಪಾಲ್ಗೊಳ್ಬೇಕು. ನಾನು ತಮ್ಮಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಪದಾಧಿಕಾರಿಗಳಿಗೆ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ಸಹ ಚಳುವಳಿಯಲ್ಲಿ ಒಂದು ಕಡೆ ಅವಕಾಶ ಸಿಕ್ಕಿದಾಗ ತಾವು ಅವಕಾಶವನ್ನು ಉಪಯೋಗಿಸ್ಕೊಂಡು ಹೋರಾಟಗಳನ್ನು ಮಾಡಬೇಕು. ಮತ್ತು ಬಾಬಾ ಸಾಹೇಬರ ಸಿದ್ಧಾಂತದ ಮೇಲೆ ಮಾತ್ರ ನೀವು ಚಳುವಳಿಯನ್ನು ಕಟ್ಟಬೇಕು. ಯಾವುದೋ ಒಬ್ಬ ವ್ಯಕ್ತಿಗಾಗಿ ವ್ಯಕ್ತಿಗತವಾಗಿ ಅಥವಾ ಯಾವುದೇ ಒಂದು ಸಣ್ಣ ಕುಲುಕ್ಷ ಕಾರಣಗಳಿಗಾಗಿ ತಾವು ಇಲ್ಲಿಂದ ಅಲ್ಲಿಗೆ ಹಾರೋದು, ಅಲ್ಲಿಂದ ಇಲ್ಲಿಗೆ ಹಾರೋದು ಮಾಡಿದ್ರೆ ತಮ್ಮ ವ್ಯಕ್ತಿತ್ವವನ್ನು ತಾವೇ ಸಹ ಹಾಳು ಮಾಡ್ಕೊಳ್ತೀರ. ಹಂಗಾಗಿ ದಯಮಾಡಿ ಯಾರೂ ಸಹ ಎಷ್ಟೇ ಸಮರ್ಥವಾದಂಥ ಸಮಸ್ಯೆ ಬಂದರೂ ಸಹ, ಎಷ್ಟೇ ವಿಧವಾದಂಥ ಒಂದು ಕಷ್ಟ ಬಂದರೂ ಸಹ ಚಳುವಳಿಯನ್ನು ಬಹಳ ಬಲಿಷ್ಠವಾಗಿ ಕಟ್ಟತಕ್ಕಂಥ ಬಾಬಾ ಸಾಹೇಬರ ಸಿದ್ಧಾಂತದ ಮೇಲೆ, ಅವರ ವೈಚಾರಿಕ ನೆಲೆಗಟ್ಟಿನ ಮೇಲೆ ಚಳುವಳಿಯನ್ನು ಕಟ್ಟಬೇಕೇ ವಿನಃ ತಮ್ಮ ವೈಯಕ್ತಿಕ ಜೀವನವನ್ನು, ತಮ್ಮ ವೈಯಕ್ತಿಕ ವಿಚಾರಗಳನ್ನು ಬದಿಗೊಟ್ಟು ಯಾರೂ ಸಹ ಅನ್ಯಥಾ ಕೆಲಸಗಳಿಗೆ ಕೈ ಹಾಕೋದು ಬೇಕಾಗಿಲ್ಲ. ಹಂಗಾಗಿ ತಾವು ಚಳುವಳಿಯನ್ನು ಸಮರ್ಥವಾಗಿ ಕಟ್ಟಬೇಕು. ಚಳುವಳಿನಲ್ಲಿ ಎಂತಹ ಸಮಸ್ಯೆ ಬಂದರೂ, ಎಂಥವರಿಗೆ ಒಂದು ಅನ್ಯಾಯ ಆದರೂ ಸಹ ಅದರ ವಿರುದ್ಧವಾಗಿ ಹೋರಾಟದ ಮೂಲಕ ಅವರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಿಮ್ಮ ಹಿಂದೆ ಸದಾ ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿ ನಿಮ್ಮ ಜೊತೆಯಲ್ಲೇ ಇರುತ್ತೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಏನು ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಭೀಮ ಸ್ವಾಗತವನ್ನು ಬಯಸ್ತಾ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದಕ್ಕೆ ಅವರನ್ನು ಬರಮಾಡ್ಕೊಳ್ತಾ ಇದ್ದೀವಿ. ಹಂಗಾಗಿ ತಮ್ಮೆಲ್ಲರಿಗೂ ಸಹ ದಲಿತ ಸಂಘರ್ಷ ಸಮಿತಿಯ ಬೆಂಗಳೂರು ನಗರ ಜಿಲ್ಲಾ ಸಮಿತಿಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಜೈ ಭೀಮ್ ಬಂಧುಗಳೇ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾ ವತಿಯಿಂದ ಆನೇಕಲ್ ತಾಲೂಕು ಇವತ್ತಿನ ಸೇರ್ಪಡೆ ಕಾರ್ಯಕ್ರಮ ಏನಪ್ಪಾ ಅಂದರೆ, ಸಮಂದೂರು ಗ್ರಾಮ ಪಂಚಾಯಿತಿ ಸಬ್ಮಂಗ್ಲ ಗ್ರಾಮದಿಂದ ಹೆಣ್ಣು ಮಕ್ಕಳು, ಮಹಿಳಾ ಒಕ್ಕೂಟದ ಹೆಣ್ಣು ಮಕ್ಕಳು ಸೇರ್ಪಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾವ ಯಾವ ಭಾಗದಿಂದ ಹಮ್ಮಿಕೊಂಡಿದ್ದೀವಿ ಅಂದರೆ, ಅತ್ತಿಬೆಲೆ ಭಾಗದ ಹೆಣ್ಣು ಮಕ್ಕಳು, ಸರ್ಜಾಪುರ ಭಾಗದ ಹೆಣ್ಣು ಮಕ್ಕಳು, ಬಾಡ್ರಳ್ಳಿನಿಂದ ಶೋಭಮ್ಮ ಅನ್ನೋರು, ಈ ಸಬ್ಮಂಗ್ಲ ಗ್ರಾಮದ ಹೆಣ್ಣು ಮಕ್ಕಳು, ಈ ಸೇರ್ಪಡಿಯನ್ನು ಹಮ್ಮಿಕೊಂಡಿದ್ವಿ. ಹಾಗಾಗಿ ಇನ್ನೊಂದು ಹೆಣ್ಮಕ್ಳಲ್ಲಿ ತಿಳಿಸೋದೇನೆಂದರೆ, ಹೆಚ್ಚಿನ ಮಹಿಳೆಯರಿಗೆ ಬಾಬಾ ಸಾಹೇಬ್ರ ಬಗ್ಗೆನೇ ಗೊತ್ತಿಲ್ಲ. ಆದರೆ ನಾವು ಈ ಪರಿವರ್ತನಾ ಕಡೆಯಿಂದ ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ತಗೊಂಬರ್ತೀವಿ ಅಂತ ಈ ಪರಿವರ್ತನದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್ ಬಂಧುಗಳೇ.
ಸಬ್ಮಂಗ್ಲ ಗ್ರಾಮದಲ್ಲಿ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದದಿಂದ ಇವತ್ತು ಮಹಿಳಾ ಒಕ್ಕೂಟವನ್ನು ಇವತ್ತು ರಚನೆ ಮಾಡಿದ್ದೀವಿ. ಮುನಿರತ್ನಮ್ಮ ಅವರಿಗೆ ಪ್ರಧಾನ ಸಂಚಾಲಕಿಯಾಗಿ ತಾಲೂಕಿನ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಇನ್ನು ಕೆಲವು ಹೆಣ್ಣು ಮಕ್ಕಳಿಗೆ ಇವತ್ತು ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಅವರು ಜವಾಬ್ದಾರಿಯನ್ನು ಏನು ಕೊಟ್ಟಿದ್ದಾರೋ ಅದನ್ನು ಹೋರಾಟದ ರೂಪದಲ್ಲಿ ಇಡೀ ತಾಲೂಕಿನ ಆದ್ಯಂತ ಹೋರಾಟಗಳು ಮಾಡಬೇಕು. ಏನೇ ಸಮಸ್ಯೆ ಬಂದರೂ ಅದರಲ್ಲಿ ಹೋರಾಟವನ್ನು ಪಾಲ್ಗೊಂಡು ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಆ ಹೆಣ್ಣು ಮಕ್ಕಳು ಇವತ್ತು ಆ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾಗ ಗಾಂಧಿವಾದ ಒಂದಿತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂಬೇಡ್ಕರ್ ವಾದ ಒಂದಿತ್ತು, ಜೊತೆಗೆ RSS ವಾದ ಒಂದು ಉಟ್ಕೊಂಡಿದೆ. ಅದು ಸುಮಾರು ವರ್ಷಗಳಿಂದ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧವಾಗಿ ನಡ್ಕೊತಾ ಇದೆ. ಕಾರಣ ನಿಮಗೂ ಮಾಧ್ಯಮಗಳಲ್ಲಿ ಗೊತ್ತಿದೆ. ಸಂವಿಧಾನ ಬದಲಾವಣೆ ಮಾಡಕ್ಕೆ ಬಂದಿದ್ದೀವಿ, ನಾವು ಬದಲಾವಣೆಯನ್ನು ತಿರುಚ್ತೀವಿ, ನಾವು ಬಂದಿರೋದೇ ಅದಕ್ಕೆ ಅಂತ ಹೇಳ್ಬಿಟ್ಟು ಕೆಲವು BJP ನಾಯಕರುಗಳು, RSS ನಾಯಕರುಗಳು ಇವತ್ತು ಹೇಳ್ತಾ ಇರೋದನ್ನ ಇಡೀ ಮಾಧ್ಯಮದ ಮುಖಾಂತರ, ಮೀಡಿಯಾಗಳ ಮುಖಾಂತರ ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ, ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟದ ಕಾಲದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಸುಮಾರು ಬಾರಿ ಕೊಲೆಗಳನ್ನು ಪ್ರಯತ್ನ ಮಾಡ್ತಾರೆ. ಕಡೆಗೂ ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿಷ ಕೊಟ್ಟು ಸಾಯಿಸೋದಕ್ಕೂ ಸುಪಾರಿ ಕೊಡ್ತಾರೆ. 500 ರೂಪಾಯಿ ಕೊಟ್ಟು ಆಗಿನ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಾಯಿಸ್ಬೇಕಂತ ಸುಪಾರಿಯನ್ನು ಕೊಡ್ತಾರೆ. ದೇವರು ಅದು ಆಗಿನ ಕಾಲದಲ್ಲಿ ಅದು ಫಲಿತಾಂಶ ಬರಲಿಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸುಪಾರಿಯಲ್ಲಿ ಅವರು ದುಡ್ಡು ಕೊಡಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗಾಗಿ ಬದುಕು ಉಳ್ಕೊಂಡ್ರು. ಅವರು ಉಳಿದಿದ್ದರಿಂದ ಇವತ್ತು ನಮಗೆ ಸಂವಿಧಾನವನ್ನು ರಕ್ಷಣೆ ಮಾಡಿಕೊಟ್ಟಿದ್ದಾರೆ. ಸಂವಿಧಾನವನ್ನು ರಚಿಸಿ ಇವತ್ತು ನಾವು ಈ ಭೂಮಿ ಮೇಲೆ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಹೇಬರಿಗೆ ಎಷ್ಟು ತೊಂದರೆ ಕೊಟ್ಟಿದ್ದಾರೋ ಅದನ್ನೆಲ್ಲ ನೀವು ಮನಗಂಡು ಮುಂದಿನ ದಿನಗಳಲ್ಲಿ ನೀವು ಹೆಚ್ಚಿನ ರೀತಿ ಹೋರಾಟ ಮಾಡಬೇಕಂತ ಈ ತಾಲೂಕಿನ ಎಲ್ಲ ಮಹಿಳೆಯರಿಗೂ ಮತ್ತು ನನ್ನ ಹೋರಾಟಗಾರರಿಗೆ ಮನವಿ ಮಾಡ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಈ ದಿನ ಸಮಂದೂರು ಗ್ರಾಮ ಪಂಚಾಯತಿಯ ಒಳಪಟ್ಟ ಸಬ್ಬಂಗುಳ ಗ್ರಾಮದಲ್ಲಿ ಮಹಿಳಾ ಘಟಕವನ್ನು ಆಮೇಲೆ ಜಿಲ್ಲಾ ಸಮಿತಿಯ ಯುವ ಘಟಕವನ್ನು ಪುನರ್ರಚನೆ ಮಾಡಿದ್ದೀರಿ. ಈ ದಿನ ತಾಲೂಕು ಮಹಿಳಾ ಘಟಕದ ಪ್ರಧಾನ ಸಂಚಾಲಕಿಯಾಗಿ ಆಯ್ಕೆಯಾಗಿರುವ ಮುನಿರತ್ನರವರಿಗೆ ನನ್ನ ಧನ್ಯವಾದಗಳು. ಹಂಗೆ ಅವರು ಮಂಜುನಾಥ್ ಅಂತ ಜಿಲ್ಲಾ ಯುವ ಘಟಕದ ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ನಾನು ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ಇವರು ಬೆಳೆಯವರು, ಇವರು ಬೆಳೆದು ನಾಲ್ಕು ಜನಕ್ಕೆ ಒಂದು ಮಾದರಿಯಾಗಿ ಅಂಬೇಡ್ಕರ್ ಸಾಹೇಬರು ತೋರಿಸ್ಕೊಟ್ಟಂಥ ಮಾರ್ಗದಲ್ಲಿ ನಡೆಯೋದಕ್ಕೆ ಅನೇಕರಿಗೆ ಇವತ್ತಿನ ಒಂದು ಸಮಸ್ಯೆ ಬಂದಾಗ ಸ್ಟೇಷನ್ ಹತ್ರಕ್ಕೆ ಹೋಗೋದಕ್ಕಾಗಲಿ, ಪಂಚಾಯತಿ ಹತ್ರಕ್ಕೆ ಹೋಗೋದಕ್ಕಾಗಲಿ, ಯಾವೊಂದು ಅಧಿಕಾರವನ್ನು ಕೇಳೋದಕ್ಕೆ ಮುಂಜಾನೆ ಅವರು ಭಯ ಆಗುತ್ತೆ. ಹಾಗಾಗಿ ಇಂಥ ಸ್ವಲ್ಪ ವಿಚಾರವಾದಿಗಳು ಆ ಭಯಪಟ್ಟವರಿಗೆ, ಆ ನೋವಿನಲ್ಲಿರುವ ಜನಗಳಿಗೆ ನಾವಿದ್ದೀರಿ, ಈ ಚಳುವಳಿ ಇದೆ, ನಿಮಗೆ ಏನೇ ಸಮಸ್ಯೆ ಆದರೂ ಕೂಡ ನಮ್ಮ ಹತ್ರ ಹೇಳ್ಕೊಳ್ಳಿ, ನಾವು ನಿಮ್ಮ ಜೊತೆ ಇದ್ದು ಆ ಸಮಸ್ಯೆಗೆ ಪರಿಹಾರ ಕೊಡಿಸ್ತೀರ ಅನ್ನೋ ಒಂದು ಹೋರಾಟವನ್ನು ಇವರು ಪ್ರಾರಂಭಗೊಳಿಸಲಿ. ಇವರ ಜೊತೆ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ವಿಭಾಗ ಸಮಿತಿ ಈ ಇರ್ತದಂಥ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಸಮಿತಿ ಸದಸ್ಯರಾದ ನಾನು ವೇಣುಗೋಪಾಲ್ ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನಿವತ್ತು ಪರಿವರ್ತನವಾದ ನಮ್ಮ ಮುನಿರತ್ನಮ್ಮವರು ಈ ಸಮಂದೂರು ಗ್ರಾಮ ಪಂಚಾಯಿತಿ ಸಬ್ಬಂಗ್ಲ ಗ್ರಾಮದಲ್ಲಿ ಇವತ್ತು ಒಂದು ಶಾಖೆ ಹೆಣ್ಮಕ್ಳನ್ನ ಸೇರ್ಪಡೆ ಕಾರ್ಯಕ್ರಮ. ಯಾಕೆ ಇವತ್ತು ನಾವು ಸೇರ್ಪಡೆ ಕಾರ್ಯಕ್ರಮಗಳು ಮಾಡಬೇಕು ಅಂತಂದರೆ, ಅದರಲ್ಲಿ ನಮ್ಮ SC ದಲಿತ ಮಕ್ಕಳು ಇವತ್ತು ತುಂಬ ಜಾಗದಲ್ಲಿ ಅತ್ಯಾಚಾರಗಳು ನಡೀತಾ ಇದೆ, ಕಿರುಕುಳಗಳು ಕೊಡ್ತಾ ಇದ್ದಾರೆ. ಸ್ಟೇಷನ್ಗೆ ಹೋದರೆ ನ್ಯಾಯ ಸಿಗ್ತಾ ಇಲ್ಲ. ಹಂಗಾಗಿ ಇವತ್ತು ದಲಿತ ಹೆಣ್ಮಕ್ಳು ಇವತ್ತು ನಮ್ಮ ಸಬ್ಮಂಗಲದಲ್ಲಿ ಸೇರ್ಪಡೆ ಆಗಿದ್ದಾರೆ. ಯಾಕೆ ಸೇರ್ಪಡೆ ಆಗಿದ್ದಾರೆ ಅಂದರೆ, ಈ ಥರ ಅತ್ಯಾಚಾರಗಳು ಅವು ಇವು ಆಗ್ತಾ ಇದ್ರೆ ಹೆಣ್ಮಕ್ಳು ಕೈಗೆತ್ತಿಕೋಬೇಕು. ಇವತ್ತು ಯಾರಿಗೋ ಒಂದು ಹೆಣ್ಮಗುಗೆ ಒಂದು ಅತ್ಯಾಚಾರ ಆಗ್ತಾ ಇದೆ ಅಂತಂದರೆ ಇವತ್ತು ಹೆಣ್ಮಕ್ಳು ನುಗ್ಗಿ ಹೋಗಿ ಅವ್ರಿಗೆ ನ್ಯಾಯ ಕೊಡಿಸೋ ರೀತಿಯಲ್ಲಿ ಇವತ್ತು ನಮ್ಮ ಸಬ್ಮಂಗಲ ಮುನಿರತ್ನಮ್ಮನವರು ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಇಲ್ಲಿ ಸುಮಾರು ಜನನ ಹೆಣ್ಮಕ್ಳು ಸೇರಿಸಿ ಇವತ್ತು ಸೇರ್ಪಡೆ ಮಾಡಿದ್ದಾರೆ. ಇನ್ನೂ ಅನೇಕ ಹೆಣ್ಮಕ್ಳು ಒಣಕನಹಳ್ಳಿ ಗ್ರಾಮದಲ್ಲಿ ಬರಬೇಕಾಗಿತ್ತು. ಆ ಗ್ರಾಮದಲ್ಲಿ ಅವರಿಗೆ ಏನೋ ಸ್ವಲ್ಪ ಪ್ರೋಗ್ರಾಮ್ಗಳು ಇರೋದ್ರಿಂದ ಆ ಹೆಣ್ಮಕ್ಳು ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನು ಒಣಕನಹಳ್ಳಿ ಪಂಚಾಯತಿನಲ್ಲಿ ಎಲ್ಲ ಸುಮಾರು ಜಾಗದಲ್ಲಿ ಹಳ್ಳಿಗಳಲ್ಲಿ ಇನ್ನು ಹೆಣ್ಮಕ್ಳು ಸೇರ್ಪಡೆ ಆಗಬೇಕು. ಯಾಕೆಂದರೆ ಆಗಬೇಕು ಅಂತಂದರೆ ಆಗಲೇಬೇಕು. ನೀವು ಇವತ್ತು ಏನೇನು ಆಗ್ತಾ ಇದೆ ಅಂದರೆ ದಲಿತರ ಹೆಣ್ಮಕ್ಳಿಗೆ ಇವತ್ತು ಅತ್ಯಾಚಾರಗಳಾಗೋದು, ರೋಡ್ಗಳಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ, ಏನೋ ಒಳ್ಳೆ ಬಟ್ಟೆ ಹಾಕ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ. ಆಮೇಲೆ ಈ ಗಾಂಜಾಗಳು ಸ್ವಲ್ಪ ಸ್ಟಾರ್ಟ್ ಆಗಿರೋದ್ರಿಂದ ಗಂಡ್ಮಕ್ಳು ಹೆಣ್ಮಕ್ಳನ್ನ ತುಂಬ ರೇಗ್ಸೋದು ಜಾಸ್ತಿ ಆಗಿದೆ. ಅದರಿಂದ ನಾವು ಹೆಣ್ಮಕ್ಳು ನಾವು ನಮ್ಮ ಹೋರಾಟದಲ್ಲಿ ನಮ್ಮ ಸುರೇಶ್ ಕೋತ್ ಆಗಲಿ, ವೆಂಕಿ ಆಗಲಿ, ನಮ್ಮ ವೇಣು ಅವರಾಗಲಿ, ಅರಳಿ ಅಶ್ವತ್ತು, ನಾವೆಲ್ಲ ಮುಂದೆ ನಾವು ಇದನ್ನೆಲ್ಲ ಮುಂದಕ್ಕೆ ಎತ್ಕೊಂಡು ಹೋಗ್ಬೇಕು ಅಂತೇಳಿ ಈ ಕಾರ್ಯಕ್ರಮ ನಾವು ಮಾಡಿದ್ದು. ನಮ್ಮ ಮಂಜು ಅವರು, ನಮ್ಮ ಮುನಿರತ್ನಮ್ಮ ತಮ್ಮ ಅವರು, ಮಂಜು ಅವರು, ನಮ್ಮ ಮುನಿರತ್ನಮ್ಮ ಅವರು, ಅವರೆಲ್ಲ ಸೇರಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಜೈ ಭೀಮ್.